Gangavatvi ನಗರದ 35ನೇ ವಾರ್ಡ್ ವಿರುಪಾಪುರದ ಸುಬ್ರಹ್ಮಣ್ಯ ನಗರದಲ್ಲಿರುವ ಶ್ರೀ ನಾಗ ದೇವಸ್ಥಾನದಲ್ಲಿ ಕಡೆ ಸೋಮವಾರದಂದು ವಾರ್ಡಿನ ಎಲ್ಲ ಭಕ್ತಾದಿಗಳು ಮತ್ತು ನಿವಾಸಿಗಳು ಸೇರಿದಂತೆ ಕಡೆ ಸೋಮವಾರದಂದು ಶ್ರೀ ನಾಗಪ್ಪ ದೇವಸ್ಥಾನದಲ್ಲಿ ವಿಶೇಷ ಧಾರ್ಮಿಕ ಪೂಜಾದಿ ಕಾರ್ಯಕ್ರಮಗಳು ನೇಮನಿಷ್ಠೆಯಿಂದ ಜರುಗಿದವು. ನಂತರ ವಾರ್ಡಿನ ಮತ್ತು ಸಂಸ್ಥೆಯ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಮಾಡಲಾಯಿತು.
ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ. ಹಾಲುಂಡು ಹೋಗೆ ನಾಗಮ್ಮ,
ಹಾಲು ಕೀರುಂಡು ಹೋಗೆ ನಾಗಮ್ಮ.
ಬಾಗಿನ ಕೊಳ್ಳೆ ನಮ್ಮಮ್ಮ,
ನಾರಿನವನಾಗ ದೋಷ ಕಳಿಯಮ್ಮ.
ನಾಗರ ಪಂಚಮಿ ಫಲವಾತಾರಮ್ಮ, ಅಮ್ಮ ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ. ಕಡಲನು ಕಡೆದೋನೆ ಶಿವಗಣ ಭೂಮಿಗೆ ತಂದೋನೆ. ವಿಷವನ್ನು ಉಗದೋನೆ ನುಂಗಲು ಶಿವನನು ಕರೆದೋನೆ. ಮೂಲದ ಕೊರಳಲ್ಲೇ ಮಾಲೆ ಮೆರೆದೋನೆ. ನಾಗರ ನಾಗಪ್ಪ ನಮ್ಮ ಆದಿಶೇಷಪ್ಪ ಅಂತ ನಾಗಪ್ಪನ ಮಗಳೇ ಬಾರಮ್ಮ.
ಬಂಜೆ ದೋಷನ ಕಳಿಯೇ ನಾಗಮ್ಮ.
ಇಷ್ಟಿದ್ರೆ ಅಷ್ಟೈಶ್ವರ್ಯ ಕೊಡುವೆ ನಾಗಮ್ಮ, ನಮಗೆ ತಾಳಿಯ ಭಾಗ್ಯ ತಾರಮ್ಮ.
ಕಾಸು ಕವಡೇನ ಕಾಯೇ ನಾಗಮ್ಮ. ಓ
ಸಾವಿರ ಬಾಗ್ಲಂತೆ ಇವಳ ಮಣ್ಣಿನ ಅರಮನೆಗೆ. ಅರಮನೆ ಸುತ್ತಿದರೆ ದೋಷ ಸುಳಿಯದು ಮನೆಯೊಳಗೆ. ತಾಯಿ ವೈಕುಂಠ ಇವಳಿಗೆ ತಂದೆ ಕೈಲಾಸ. ರಕ್ಷಿಸ ಬಂದಾಳೋ ತಾಯಿ ಭೂಮಿ ಮ್ಯಾಲೆ, ಇವಳ ಮನೆ ಮಣ್ಣ ಕಿವಿಗೆ ಹಚ್ಚಮ್ಮ.
ಇವಳ ಮನೆ ಮುಂದೆ ದೀಪ ಹಚ್ಚಮ್ಮ.
ವಿದುರಾಶ್ವದ ಘಾಟಿ ಕುಕ್ಕೆ ಬಂದು ನೋಡಮ್ಮ, ನಮ್ಮ ಮನೆ ದೇವರು ನೀನೇ ನಾಗಮ್ಮ.
ಏಳು ಅಕ್ಕ ತಂಗಿ ನೀನೇ ನಾಗಮ್ಮ. ಓ ನಾರಿನವನಾಗ ದೋಷ ಕಳಿಯಮ್ಮ.
ನಾಗರ ಪಂಚಮಿ ಫಲವಾತಾರಮ್ಮ, ಅಮ್ಮ ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ.
ವರ್ಷ 5ನೇ ವರ್ಷ ಕಾರ್ಯಕ್ರಮ ಇದು. Gangavathi ಹಾಗೂ ವಿರುಪಾಪುರ 35ನೇ ವಾರ್ಡಿನ ಈಗ ನಾಗಪ್ಪ ದೇವಸ್ಥಾನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮತ್ತು ಗಂಗೆ ಸ್ಥಳಕ್ಕೆ ಹೋಗುವ ಕಾರ್ಯಕ್ರಮ ಮತ್ತು ಮಹಾರುದ್ರ ಅಭಿಷೇಕ ಮತ್ತು ಎಲ್ಲ ಭಕ್ತಾದಿಗಳು ಎಲ್ಲರೂ ಭಾಗವಹಿಸಿ ಪ್ರಸಾದ ಸೇವಿಸಬೇಕಾಗಿ ವಿನಂತಿ.
ಕಳಸ ಇರುತ್ತೆ, ಬೆಳಗ್ಗೆ ಇರ್ತದೆ. ಈಗ ರುದ್ರಾಭಿಷೇಕವನ್ನಾಗಿದೆ. ಬೆಳಗ್ಗೆ ಈಗ ಒಂದು ಮಧ್ಯಾಹ್ನ 1 ಗಂಟೆಗೆ ಪ್ರಸಾದವನ್ನು ಇರುತ್ತದೆ. ಎಲ್ಲರೂ ಭಕ್ತಾದಿಗಳಿಂದ ವಿನಂತಿಸಿಕೊಳ್ಳುತ್ತೇವೆ.
ವಾರಣನ ನಾಗದೇವತೆ ಕಾರ್ಯಕ್ರಮವನ್ನು ಬೆಳಗ್ಗೆ ಕುಂಭ ಕಳಸ ಕಾರ್ಯಕ್ರಮ ಇರ್ತದೆ. ಈ ಮಧ್ಯಾಹ್ನ 1 ಗಂಟೆಗೆ ಪ್ರಸಾದ ಇರ್ತದೆ. ಆಮೇಲೆ ರುದ್ರಾಭಿಷೇಕವನ್ನು ಆಗಿರ್ತದೆ. ಈ ಮಧ್ಯಾಹ್ನ 1 ಗಂಟೆಗೆ ಪ್ರಸಾದವನ್ನು ಎಲ್ಲರೂ ಭಕ್ತಾದಿಗಳನ್ನು ಸ್ವೀಕರಿಸಬೇಕು ಅಂತ ವಿನಂತಿಕೊಳ್ಳುತ್ತೇವೆ.
ಸಹಿತ ಎಲ್ಲ ವಿರುಪಾಪುರ ಗ್ರಾಮ ಗುರು ಹಿರಿಯರು, ಮಹಿಳೆಯರು ಎಲ್ಲರೂ ವಿಜೃಂಭಣೆಯಿಂದ ಗಂಗಿ ಸ್ಥಳಕ್ಕೆ ಹೋಗಿ ಬಂದರು. ಅಷ್ಟೇ ಅಲ್ಲ, ಮಹಾರುದ್ರಾಭಿಷೇಕವನ್ನು ನಾಗದೇವತಾ ಪೂಜೆಗೆ ಇವತ್ತು ಸಮರ್ಪಣೆ ಮಾಡುತ್ತಾರೆ. ಅಷ್ಟೇ ಅಲ್ಲ, ಇಡೀ ಗಂಗಾವತಿಯ ಭಕ್ತಾದಿಗಳು ಇಲ್ಲೇ ನಾಗದೇವನಿಗೆ ತಮ್ಮ ಭಕ್ತಿಯ ಕಾಣಿಕೆಯನ್ನು ಸಮರ್ಪಣೆ ಮಾಡುತ್ತಾರೆ. ನಾ ಮುಂದು ತಾ ಮುಂದು ಅಂತ ಹೇಳಿ ಈ ಒಂದು ನಾಗದೇವಗೆ ತಮ್ಮ ಕಾಣಿಕೆಯನ್ನ ಆಮೇಲೆ ಧಾನ್ಯ ರೂಪದಲ್ಲಿ, ಆಮೇಲೆ ಹಣ ರೂಪದಲ್ಲಿ ಈ ತರ ಎಲ್ಲರೂ ತಮ್ಮ ಭಕ್ತಿಯ ಸಮರ್ಪಣೆ ಮಾಡುವ ಒಂದು 5ನೇ ವರ್ಷ ಇದು ಸಂಪ್ರದಾಯ ಮುಂದುವರೆದಿದೆ. ಹೀಗೆ ಇದು ಮುಂದುವರಿಲಿ ಮತ್ತು ನಾಗದೇವ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಮತ್ತು ಈ ನಾಗದೋಷ ನಿವಾರಣೆ ಆಗುವುದಕ್ಕಾಗಿ ಇಲ್ಲೇ ಬಂದು ತಾವೆಲ್ಲರೂ ಪೂಜೆದಲ್ಲಿ ಭಾಗವಹಿಸಿದ್ರೆ ಆ ನಾಗ ದೋಷ ನಿವಾರಣೆ ಆಗುತ್ತೆ. ಇಲ್ಲಿ ನಿಜವಾಗಿ ನಾಗ ಅದಾನ. ಇಲ್ಲಿ ಎಲ್ಲ ಕಡೆ ನಿಜವಾದ ನಾಗಿಲ್ಲ, ಇಲ್ಲಿ ನಿಜವಾದ ನಾಗ ಅದನ. ರಾತ್ರಿ ಇಲ್ಲಿ ಬಂದು ಮಲಗ್ತಾನ, ಇಲ್ಲೆಲ್ಲರಿಗೂ ಕಂಡಾನ. ಹಾಗಾಗಿ ಈ ನಾಗದೇವನಲ್ಲಿ ಶಕ್ತಿಯಾಗಿ ಇಲ್ಲಿ ಏನೂ ಇಲ್ಲಪ್ಪ ಅಂದ್ರೆ ಹುತ್ತಿತ್ತು, ಹುತ್ತಿನೊಳಗ ನಾಗದೇವ ವಾಸ ಆಗಿದ್ದ. ಆ ನಿಜ ನಾಗನ ಒಂದು ರೂಪವಾಗಿ ಒಂದು ಇಲ್ಲಿ ಒಂದು ಶಿಲ್ಪಿ ಕಟ್ಟುದು ಆ ಮೂರ್ತಿಯನ್ನು ಮಾಡಿ ಇಲ್ಲಿ ಅಭಿಷೇಕ ಮೂಲಕ ವರ್ಷ ವರ್ಷ ಇಲ್ಲಿ ಗಂಗಿ ಸ್ಥಳಕ್ಕೆ ಹೋಗಿ ಆ ಒಂದು ನಾಗದೇವನಿಗೆ ತಮ್ಮ ಭಕ್ತಿಯ ಕಾಣಿಕೆಯನ್ನ, ಭಕ್ತಿಯನ್ನ ಸಮರ್ಪಣೆ ಮಾಡುತ್ತಾರೆ. ಅದಕ್ಕಾಗಿ ಈ ಒಂದು ಏನೈತಿ ಸಂಪ್ರದಾಯ, ನಮ್ಮ ಹಿಂದೂ ಸಂಸ್ಕೃತಿಯ ಸಂಪ್ರದಾಯ, ಎಲ್ಲರೂ ಒಗ್ಗಟ್ಟಾಗಿ ನಾ ಮುಂದು ತಾ ಮುಂದು ಅಂತ ಹೇಳಿ ಭಕ್ತಿಯ ಸಮರ್ಪಣೆ ಮಾಡಬೇಕು. ಆಮೇಲೆ ಸುಮ್ಮನೆ ಯಾವುದೋ ಒಂದು ಹೇಳ್ಕೊಂಡು ಯಾವುದೋ ಇದು ಮಾಡಿಕೊಂಡು ಅವನ್ ನೋಡಿ ಇವ್ನ್ ಸೇರಿಕಿಲ್ಲ, ಇವ್ನ್ ನೋಡಿ ಅವ್ನ್ ಸೇರಿಕಿಲ್ಲ ಅಂತಂದು ಈ ತರ ಹೋದ್ರೆ ಏನಾಗ್ತತ್ತಂದ್ರೆ ನಾವು ಈ ಭಕ್ತಿಯನ್ನ ಸಮರ್ಪಣೆ ಮಾಡುವುದಿಲ್ಲ. ಅದಕ್ಕೆ ಇವನಾರವ ಇವನಾರವ ನೆಂಜೆನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ನೆಂಜೆನಿಸಯ್ಯ ಅಂತನೂ ಒಂದು ಏನು ವಚನ ಐತಿ. ಆ ವಚನವ ಆಧಾರವಾಗಿ ಈ ಸಣ್ಣವ ಬರಲಿ, ದೊಡ್ಡವ ಬರಲಿ, ಮುದುಕ ಬರಲಿ, ತದಕ ಬರಲಿ, ಯಾರೇ ಒಬ್ಬ ಕೆಟ್ಟವ ಬರಲಿ, ಕಣ್ಣಿಲ್ದವ ಬರಲಿ, ಕಾಲಿಲ್ದವ ಬರಲಿ, ಎಲ್ಲರೂ ನಮ್ಮವರಂತ ತಬ್ಬಿಕೊಂಡು ಹೋದ್ರೆ ಮಾತ್ರ ಈ ಸಮಾಜ ಒಂದಾಗ್ತತ. ಇಂಥ ಜಾತ್ರೆ ಮಹೋತ್ಸವ ಯಾಕೆ ಮಾಡ್ಯಾರ?